Sir ನಮಸ್ಕಾರ. ಸರ್, ನಿಮ್ಮ ಹೆಸರು?
ನಮಸ್ಕಾರಮ್ಮ. ನನ್ನ ಹೆಸರು ಅಮರ್ ಸಿಂಗ್ ಅಂತ.
ಎಲ್ಲಿಂದ ಬಂದಿದ್ದೀರಾ?
ನಾನು Bengaluru ಇಂದಾನೆ.
ಹಾಂ.
ನನಗೆ ಕೃಷಿ ಮೇಲೆ ತುಂಬಾ ಆಸೆ ಇದೆ.
ಸರ್, ಎಷ್ಟು ವರ್ಷದಿಂದ ಕೃಷಿ ಮೇಳಕ್ಕೆ ಬರ್ತಿದ್ದೀರಾ?
ನಾನು ಅಮ್ಮ, ನಾನು ಬಂದು I'm industrialist, I'm engineer and now I'm advocate.
okay. ಹಾಂ. Okay.
MBA ಮಾಡಿ then I become advocate. ನನಗೆ ಕೃಷಿಯಲ್ಲಿ ತುಂಬಾ ಆಸೆ, ಆಕಾಂಕ್ಷೆ ತುಂಬಾ ಜಾಸ್ತಿ ಇದೆ. ಸೊ ನಾನು ಜಾಗ ನೋಡ್ತಾ ಇದ್ದೀನಿ. ನಮ್ದು ಇದ್ದಿದ್ದ ಜಾಗ ನಮ್ಮಪ್ಪ ಕಳ್ಕೊಂಡ್ರು, ಅದಾಯಿತು.
ಓಕೆ ಸರ್, ಹಿಂದಿನ ಕೃಷಿ ಮೇಳಕ್ಕೂ ಈ ಕೃಷಿ ಮೇಳಕ್ಕೂ ಏನು ಡಿಫ್ರೆನ್ಸ್ ಅಂತ ಅನ್ಸುತ್ತೆ?
ಬಟ್ ಇಲ್ಲ, ಈ ಸರಿ it's very professionally organised ಅಮ್ಮ. I saw ಸುಮಾರು ಅಂಗಡಿ ಎಲ್ಲ ನೋಡ್ಕೊಂಬಂದೆ ನಾನು. ಸ್ಟಾಲ್ಸು ತುಂಬ ಪ್ರೊಫೆಷ್ನಲಾಗಿ ಆರ್ಗನೈಸ್ ಮಾಡಿದ್ದಾರೆ, ಚೆನ್ನಾಗಿದೆ.
ನಿಮಗೆ ತುಂಬ ಯಾವುದು ಆಕರ್ಷಣೀಯವಾಗಿತ್ತು ಸರ್, ಅಟ್ರಾಕ್ಟಿವ್ ಆಗಿತ್ತು?
ಇಲ್ಲ, I didn't find anything out of the world ಯಾವುದು ಕಾಣಿಸಿಲ್ಲ. ಯಾಕಂದ್ರೆ ನಾನು 10 ವರ್ಷದಿಂದ ಬರ್ತಾನೆ ಇದ್ದೇನೆ ರೆಗ್ಯುಲರಾಗಿ. ಸೊ ವರ್ಷ ವರ್ಷವೂ ನಾನು ನೋಡೋ ರೀತಿಯಲ್ಲಿ ಅಂಥ ಏನು ಇನೋವೇಟಿವ್ ಐಡಿಯಾಸು, ಅಂಥ ಇನೋವೇಟಿವ್ ಐಟಮ್ಸ್ ಏನು ಕಾಣಿಸಿಲ್ಲ. But the way it's professionally organised, ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದಾರಮ್ಮ. ಇಷ್ಟ ಆಯಿತು.
Okay sir, thank you sir.
Thank you very much.